ನಮಸ್ತೆ. ಇವತ್ತು ನಾವು ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಇರೋ ಬಜೆಯ ಉಪಯೋಗಗಳನ್ನು ಏನು ಅಂತ ನಾವಿಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋನ ಕೊನೆಯವರೆಗೂ ನೋಡಿ. ನೋಡಿ, ಇದನ್ನೇ baje ಅನ್ನೋದು. ಇದನ್ನು ಸಂಸ್ಕೃತದಲ್ಲಿ ವಚ ಅಂತ ಕೂಡ ಕರೀತಾರೆ. ಆಮೇಲೆ ಇದ್ರದ್ದು ಬೆನಿಫಿಟ್ಸ್ ಏನಂದರೆ, ನಾವು ನೋಡಿರೋ ಪ್ರಕಾರ, ನಾವು ಇದನ್ನು ತಗೊಂಡಿರೋ ಪ್ರಕಾರ, ನಾವೆಲ್ಲ ಚಿಕ್ಕೋರಾಗಿದ್ದಾಗ ಮಕ್ಕಳಲ್ಲಿ ಜಂತು ಹುಳು ಪ್ರಾಬ್ಲಮ್ ಇದ್ದಾಗ ಇದನ್ನು ತೆಗೆದ್ಬಿಟ್ಟು ನಗ್ಸೋರು. ಅಂದರೆ ಒಂದು ವಾರ ಹಾಗೆ ತಗೊಳ್ಬೇಕು ಅಂತ ಹೇಳೋರು. ಆವಾಗ ಜಂತು ಹುಳುದು ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗೋದು. ಅದ್ರ ಜೊತೆಗೆ ಚಿಕ್ಕ ಮಕ್ಕಳಲ್ಲಿ ತೊದಲು ನುಡಿ ಇರುತ್ತಲ್ಲ, ಮಕ್ಕಳು ತೊದಲ್ತಾ ಇರ್ತಾರೆ. ಸೊ ಅಂಥ ಮಕ್ಕಳಿಗೂ ಕೂಡ ಇದನ್ನು ಕಲ್ ಮೇಲೆ ಹಾಕಿ ಈ ಥರ ತೆಯ್ದು ನೆಕ್ಸೋದ್ರಿಂದ ತೊದಲು ನುಡಿ ನಿವಾರಣೆಯಾಗಿ ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿ ಇರೋರು. ಮತ್ತು ಅವರ ನೆನಪಿನ ಶಕ್ತಿ ಕೂಡ ಇದನ್ನು ಸೇವಿಸೋದ್ರಿಂದ ಜಾಸ್ತಿ ಆಗ್ತದೆ. ಆಮೇಲೆ ಇದನ್ನು ಏನು ಮಾಡೋರು ಅಂದರೆ, ಒಬ್ಬೊಬ್ಬರು ಸುಟ್ಟುಬಿಟ್ಟು ಕೂಡ ಅದನ್ನು ಸ್ವಲ್ಪ ತಿನ್ನಿಸ್ಬಿಟ್ಟು ಜೇನುತುಪ್ಪ ಕೊಡೋರು. ಯಾರಿಗಾರು ಚಿಕ್ಕ ಮಕ್ಕಳಲ್ಲಿ ಕಫ ಆ ಥರ ಎಲ್ಲ ಪ್ರಾಬ್ಲಮ್ ಇದ್ದರೆ, ಇಲ್ಲಾಂದರೆ ವೀಳ್ಯದೆಲೆಯ ಮೇಲೆ ಈ ರಸನ ಇಟ್ಬಿಟ್ಟು ಲೈಟಾಗಿ ಅದನ್ನು ಬಿಸಿ ಮಾಡಿಬಿಟ್ಟು ಆ ರಸನ ನೆಕ್ಸೋರು. ಅದಾದಮೇಲೆ ಸ್ವಲ್ಪ ಜೇನುತುಪ್ಪ ಕೊಡೋರು. ಏಕೆಂದರೆ ಇದು ತಿನ್ನಬೇಕಾದ್ರೆ ಸ್ವಲ್ಪ ಸ್ವೀಟ್ ಸ್ವೀಟು ಒಗ್ಗೊಗ್ರು ಆ ಥರ ಇರ್ತದೆ. ಸೊ ಹಾಗಾಗಿ ಮತ್ತು ಇದನ್ನು ಯಾವಾಗ ತಗೊಳ್ಬೇಕು ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣವೇ ಮಕ್ಳಿಗೆ ಕೊಡೋದ್ರಿಂದ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಅಂದರೆ ಬಿಫೋರ್ ಫುಡ್ ಇದನ್ನು ನೀವು ತಗೊಳ್ಬೇಕು. ಮತ್ತು ಯಾವತ್ತಾದರೂ ತುಂಬ ಹೆವಿ ಊಟ ಮಾಡಿರ್ತೀರ, ತೇಗು ಬರ್ತಾ ಇರುತ್ತೆ, ಅಂಥ ಟೈಮಲ್ಲೂ 1ರಿಂದ 2 ಗ್ರಾಮ್ ತಗೊಂಡು ಸ್ವಲ್ಪ ಬಜೆನ ಬಾಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಜಗಿತಾ ಬಂದರೆ ಬೆಳ್ಕರಿಯೋ ಹೊತ್ತಿಗೆ ನಿಮಗೆ ಡೈಜೆಷನ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದು ಕೂಡ ಸಾಲ್ವ್ ಆಗಿ ಬಾಡಿ ಲೈಟ್ ಫೀಲ್ ಆಗ್ತದೆ. ಸೊ ಆರಾಮ್ ಅನಿಸ್ತದೆ ನಿಮಗೆ. ಆಮೇಲೆ ಇದನ್ನು ಕೆಂಡದಲ್ಲಿ ಹಾಕಿ ಹೊಗೆ ಮಾಡೋದ್ರಿಂದ ಸೊಳ್ಳೆಗಳಿರುತ್ತಲ್ಲ, ಸೊಳ್ಳೆಗಳ ಪ್ರಾಬ್ಲಮ್ಮು ನಿವಾರಣೆಯಾಗ್ತದೆ. ಮತ್ತು ಇದ್ರದ್ದು ಇನ್ನೊಂದು ಬೆನಿಫಿಟ್ಸ್ ಏನಂದರೆ, ತುಂಬ ಜನ ಮಕ್ಕಳು ಹೇನು ಅಂತ ಇರ್ತಾರೆ, ತಲೆಯಲ್ಲಿ ಏನಿರುತ್ತೆ ಅಂತ, ಅಂಥವರು ಕೂಡ ಇದನ್ನು ಬಳಸ್ಬೋದು. ಇವನ್ನು ಇದನ್ನು ಆಯಿಲಲ್ಲಿ ಹಾಕಿ ಆಯಿಲನ್ನು ಬಾಯ್ಲ್ ಮಾಡಿ ಇದ್ರ ಜೊತೆಗೆ ಬೇವಿನ ಸೊಪ್ಪು ಹಾಕಿ ಬಾಯ್ಲ್ ಮಾಡಿ ಅದನ್ನು ಮಕ್ಕಳಲ್ಲಿ ರೆಗ್ಯುಲರಾಗಿ ಅಪ್ಲೈ ಮಾಡ್ತಾ ಬಂದಾಗ ಏನಾದರೂ ಏನು ಪ್ರಾಬ್ಲಮ್ಮು ಆ ಥರ ಎಲ್ಲ ಇತ್ತಂದರೆ ಅದು ಕೂಡ ನಿವಾರಣೆ ಆಗ್ತದೆ. ಸೊ ಪ್ರತಿಯೊಬ್ಬರೂ ಇದನ್ನು ಬಳಸ್ಕೊಳ್ಳಿ, ಇದ್ರದ್ದು ಬೆನಿಫಿಟ್ಸ್ನ ತಗೊಳ್ಳಿ. ಇವೆಲ್ಲ ayurvedic ಕಲ್ಲೂ ಕೂಡ ಇದನ್ನು ಬಳಸ್ತಾರೆ. ಮತ್ತು ಈ ಸುಗಂಧ ದ್ರವ್ಯಗಳಲ್ಲಿ ಕೂಡ ಬಜೆನ ಬಳಸ್ತಾರೆ. ಈ ಬಟ್ಟಿ ಇಳಿಸುವ ಮೂಲಕ ಇದರದ್ದು ಅಂಶನ ತೆಗೆದುಬಿಟ್ಟು ಅಲ್ಲೂ ಕೂಡ ಬಳಸ್ತಾರೆ. ಮತ್ತು ಯಾರಿಗಾದ್ರೂ ಕಿವಿ ನೋವಿತ್ತು ಅಂತಂದಾಗ ಹಸಿದು baje ಇರುತ್ತಲ್ಲ, ಅದ್ರದ್ದು ಹನಿನ ಕಿವಿಗೆ ಹಾಕೋದ್ರಿಂದ ಕಿವಿ ನೋವು ಕೂಡ ಮಾಯವಾಗ್ತದೆ. ಇದೇ ಥರ ತುಂಬ ಪ್ರಯೋಜನಗಳಿದೆ ಬಜೆದು. ಸೊ ಎಲ್ಲರೂ ಅಂದರೆ ಈಗ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಇಮಿಡಿಯೇಟ್ ರಿಸಲ್ಟ್ ಕೊಡುತ್ತೆ, ಮತ್ತು ಮಕ್ಕಳಿಗೆ ತುಂಬ ಬೆಸ್ಟ್ ಆಗಿರುತ್ತೆ. ಸೊ ಇಲ್ಲಿ ನೋಡಿ, ನನ್ನ ಮಗನಿಗೆ ತಿನ್ನಿಸ್ತಾ ಇದ್ದೀನಿ.
ಹೀಗೆ ಒಂದು ಬೆಳಿಗ್ಗೆ ಎದ್ದ ತಕ್ಷಣವೇ ಒಂದು ಎರಡು ಹಾಗೆ ನೆಕ್ಸಿದ್ರೆ ಸಾಕು. ಡೈಲಿ ಹೀಗೆ ಮಾಡ್ತಾ ಬಂದರೆ ತೊದಲು ನುಡಿ ಎಲ್ಲ ನಿವಾರಣೆ ಆಗುತ್ತೆ. ಪ್ರತಿಯೊಬ್ಬರದ್ದು ಇದರದ್ದು ಬೆನಿಫಿಟ್ನ ಪಡ್ಕೊಳ್ಳಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಅದೇ ರೀತಿ ನನ್ನ ಚಾನಲ್ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ನನಗೆ ನೆಕ್ಸ್ಟು ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ಸ್ ಥರ ಸಿಗುತ್ತೆ. ಮತ್ತು ನಮ್ಮ ಚಾನಲಲ್ಲಿ health related, skin care, hair care related videos ಮಾಡ್ತಾ ಇರ್ತೀವಿ. ಲೈಕ್ Soap Making ಆಗಲಿ, ಶ್ಯಾಂಪು ಹೇಗೆ ಮಾಡೋದು, ಫೇಶಿಯಲ್ ಬಾಮ್ ಹೇಗೆ ಮಾಡೋದು, ಮತ್ತು ಮನೆಯಲ್ಲಿ ಅಡುಗೆ ಸಾಮಾನುಗಳಿಂದನೇ ಹೇಗೆ ನಮ್ಮನ್ನ ಹೆಲ್ತನ್ನು ಚೆನ್ನಾಗಿಟ್ಕೊಂಡಿರೋದು, ಆ ಥರ ವಿಡಿಯೋಸ್ ಮಾಡಿ ಹಾಕ್ತಾ ಇರ್ತೀನಿ. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. So thank you so much.